ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಇಡೀ ಕನ್ನಡ ಸಾಹಿತ್ಯ ಲೋಕವೇ ದುಃಖ ತಪ್ತಗೊಂಡ ದಿನ. ಕನ್ನಡ ನಾಡಿನ ಹೆಮ್ಮೆಯ ಸಾಹಿತಿ, ಕಾದಂಬರಿಕಾರರಾದ ಶ್ರೀ ಎಸ್ ಎಲ್ ಭೈರಪ್ಪನವರು ನಮ್ಮೆಲ್ಲರನ್ನ ಅಗಲಿ ಇಹಲೋಕ ಯಾತ್ರೆಯನ್ನ ಅಂತ್ಯಗೊಳಿಸಿದ್ದಾರೆ. ಕಣ್ಣುಗಳು ತೇವಗೊಂಡಿವೆ, ಮನಸ್ಸು ಮೌನಕ್ಕೆ ಜಾರಿದೆ. ಅಕ್ಷರದಾಸನನ್ನ ಕಳೆದುಕೊಂಡ ಕನ್ನಡಾಂಬೆಯ ಆರ್ತನಾದ ಮುಗಿಲು ಮುಟ್ಟಿದೆ. ಆ ಮಹಾನ್ ಚೇತನಕ್ಕೆ ಚಿಂತನ ಪ್ರಭಾ ವಾಹಿನಿಯಿಂದ ಸಂತಾಪ ವ್ಯಕ್ತಪಡಿಸುವ ಪ್ರಯತ್ನವೇ ಈ ನುಡಿನಮನ. ಎಸ್ ಎಲ್ ಭೈರಪ್ಪನವರ ಪೂರ್ಣ ಹೆಸರು ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ. ವೃತ್ತಿಯಲ್ಲಿ ಲೇಖಕರಾದ ಭೈರಪ್ಪನವರು ಆಂತರ್ಯದಲ್ಲಿ ಒಬ್ಬ ತತ್ವಜ್ಞಾನಿಯಾಗಿದ್ದರು. ಅವರ ಪ್ರತಿ ಕೃತಿಗಳಲ್ಲೂ ತತ್ವಜ್ಞಾನ ಅಡಗಿರುತ್ತಿತ್ತು. ಅವರ ಪ್ರತಿ ಸಾಲುಗಳಲ್ಲೂ ತಂತ್ರಜ್ಞಾನ, ವಿಜ್ಞಾನದ ಚಿಂತನ ಮಂಥನ ಹುದುಗಿರುತ್ತಿತ್ತು.
ಭಾಳ ದುಃಖದ ವಿಷಯ ಇವತ್ತು ನಾವು ಕೇಳಿದ್ದೀವಿ. ಎಸ್ ಎಲ್ ಭೈರಪ್ಪನವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಎಸ್ ಎಲ್ ಭೈರಪ್ಪ ಅಂದ್ರೇ ಈಗಿನ ಪೀಳಿಗೆಗೆ ಅಥವಾ ಮುಂದಿನ ಪೀಳಿಗೆ ಆಗಲಿ ಹಿಂದಿನ ಪೀಳಿಗೆ ಆಗಲಿ ಅದೊಂಥರ ರೋಮಾಂಚನವಾದ ಹೆಸರು. ಸಾಮಾನ್ಯವಾಗಿ ಕಾದಂಬರಿಕಾರರು ಅಂತಂದರೆ ಯಾವುದೋ ಒಂದು ಕಲ್ಪನೆ, ಒಂದು ಕಥೆಯನ್ನು ಇಟ್ಕೊಂಡು ಅದನ್ನು ಬೆಳೆಸ್ಕೊಂಡು ಹಿಂಗೆ ಹೋಗಿ ಈ ಥರ ಒಬ್ಬ ರಾಮ್ ಮೋಹನ ಅಂತಿದ್ದ, ಇನ್ನೊಬ್ಬ ಸುರೇಶ ಅಂತಿದ್ದ ಅಂತ ಬೆಳೆಸ್ಕೊಂಡು ಹೋಗ್ತಾರೆ. ಆದರೆ ಎಸ್ ಎಲ್ ಭೈರಪ್ಪನವರು ಅದೊಂಥರ ಚಾರಿತ್ರಿಕ ಇದ್ದಂಗೆ, ಸಂಶೋಧನಾ ಗ್ರಂಥ ಇದ್ದಂಗೆ ಅಂತ ಅನ್ಕೋಬೇಕು. ಅವ್ರನ್ನ ಕಾದಂಬರಿ ಅಂತ ಹೆಸರು ಕರಿಬೋದು ಅವ್ರ ಕೃತಿಗಳಿಗೆಲ್ಲ, ಆದರೆ ಅದು ಬರೀ ಕೇವಲ ಕಾದಂಬರಿ ಅಲ್ಲ, ಸಂಶೋಧನೆ ಇದ್ದು ಜೀವನದ ತತ್ವಗಳನ್ನು ಆಧರಿಸಿ, ಏಕೆಂದರೆ ಅವರು ಫಿಲಾಸಫಿ ಪ್ರೊಫೆಸರ್ ಆಗಿದ್ದವರು. ಹಾಗಾಗಿ ಜೀವನದಲ್ಲಿ ಏನೇ ನಡ್ಕೊಂಡ್ರು ಅದರದ ತಳವಾಗಿ ವಿಮರ್ಶೆ ಮಾಡಿ ಅದನ್ನು ಒಂದು ಕಾದಂಬರಿಯ ರೂಪದಲ್ಲಿ ಕೊಟ್ಟಿದ್ದಾರೆ ಹೊರತು ಅದೊಂದು ಕಲ್ಪನೆ ಅಂತ ನಾವು ಹೇಳೋಕ್ಕಾಗೋದೇ ಇಲ್ಲ.
ಎಸ್ ಎಲ್ ಭೈರಪ್ಪನವರು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಗ್ರಾಮದಲ್ಲಿ ಜನಿಸಿದವರು. ಬಾಲ್ಯದಲ್ಲಿಯೇ ತಾಯಿಯನ್ನ ಕಳೆದುಕೊಂಡು ಬಡತನವನ್ನ ಎದುರಿಸಿ ಭೈರಪ್ಪನವರು ತಮ್ಮ ಪ್ರೌಢಶಾಲಾ ಶಿಕ್ಷಣವನ್ನ ಮೈಸೂರಿನ ಶಾರದಾ ವಿಲಾಸ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿದರು. ಬಳಿಕ ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂಎ ಪದವಿ ಪಡೆದು ಸಯಾಜಿರಾವ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದ ಭೈರಪ್ಪನವರು ಹಲವಾರು ಕಾಲೇಜುಗಳಲ್ಲಿ ತತ್ವಶಾಸ್ತ್ರ ಮತ್ತು ಮನಃಶಾಸ್ತ್ರದ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿವೃತ್ತಿ ಹೊಂದುವವರೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯನಿರತರಾಗಿದ್ದ ಭೈರಪ್ಪನವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ತಮ್ಮ ಸಾಹಿತ್ಯದಲ್ಲಿ ಧಾರ್ಮಿಕ, ತಾತ್ವಿಕ, ಸಾಮಾಜಿಕ ಹಾಗೂ ಮಾನವೀಯ ವಿಚಾರಗಳನ್ನು ಮನಮುಟ್ಟುವಂತೆ ಬರೆದಿರುವ ಭೈರಪ್ಪ ಒಬ್ಬ ವಿಭಿನ್ನ ಶೈಲಿಯ ಕಾದಂಬರಿಕಾರರಾಗಿ ನಿಲ್ಲುತ್ತಾರೆ.
ಅವರ ಹಲವಾರು ಕಾದಂಬರಿಗಳನ್ನು ಓದಿದ್ದೇನೆ. ಅದರಲ್ಲಿ ನನಗೆ ಇಷ್ಟ ಆಗಿದ್ದು, ನನಗೆ ಸವಾಲನ್ಸಿದ್ದು ಪರ್ವ ಕಾದಂಬರಿ. ಯಾಕಂದರೆ ಅದು ಅವರ ಎಲ್ಲ ಅವರ ಎಲ್ಲ ಕಾದಂಬರಿಗಳಲ್ಲಿಯೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯ ಜೊತೆಗೆ, ಇತಿಹಾಸದ ಜೊತೆಗೆ, ತಾತ್ವಿಕದ ಸತ್ವಗಳ ಜೊತೆಗೆ ಪದಗಳನ್ನು ಜೋಡಿಸಿ ಬರೆಯೋದಿದೆಯಲ್ಲ, ಅದು ಎಂಥವರೆಗೂ ಆಕರ್ಷಣೀಯ ಅದು. ಅದರಲ್ಲೂ ಪರ್ವ ಮಹಾಭಾರತದ ಒಂದು ಇನ್ಫ್ಲೂಯೆನ್ಸನ್ನು ಇಟ್ಕೊಂಡು ಬರೆದಂಥ ಒಂದು ಕಾದಂಬರಿ. ಆ ಆ ಕಾದಂಬರಿ ಎಷ್ಟು ಸೆಳೀತು ನನಗೆ ಅಂತಂದರೆ ಈಗಲೂ ಕೂಡ ಸರ್ವಕಾಲಿಕ ಅದು.
ಅವರ ಮೊದಲ ಕಾದಂಬರಿ ಭೀಮಕಾಯ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪ್ರಕಟಣೆಗೊಳ್ಳುತ್ತೆ. ಬೆಳಕು ಮೂಡಿತು, ಧರ್ಮಶ್ರೀ, ದೂರ ಸರಿದರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿ ನೀನಾದೆ ಮಗನೇ, ಗೃಹಭಂಗ, ನಿರಾಕರಣ, ಗ್ರಹಣ, ದಾಟು, ಅನ್ವೇಷಣ, ಪರ್ವ, ನೆಲೆ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಮಂದ್ರ, ಆವರಣ, ಕವಲು, ಯಾನ ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ಬರೆದ ಉತ್ತರಾಖಂಡ ಅವರ ಕೊನೆಯ ಕಾದಂಬರಿಯಾಗಿತ್ತು. ಎಸ್ ಎಲ್ ಭೈರಪ್ಪನವರು ಪಡೆದ ಪ್ರಮುಖ ಪ್ರಶಸ್ತಿಗಳೆಂದರೆ ಎರಡು ಸಾವಿರದ ಹತ್ತರಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ಎರಡು ಸಾವಿರದ ಹದಿನಾರರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳಿಗೆ ಭಾಜನರಾಗ್ತಾರೆ ಎಸ್ ಎಲ್ ಭೈರಪ್ಪನವರು. ವಂಶವೃಕ್ಷ ಕಾದಂಬರಿಗೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದಾಟು ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ತಂತು ಕಾದಂಬರಿಗಾಗಿ ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ, ಪರ್ವ ಕಾದಂಬರಿ ಅತ್ಯಂತ ಚರಿತ್ರಾತ್ಮಕ ಮತ್ತು ವಿಮರ್ಶಾತ್ಮಕ ಅಭಿಮಾನಿತ ಕಾದಂಬರಿಯಾಗಿ ಮನ್ನಣೆಗೊಂಡಿದೆ. ಇದು ಭಾರತೀಯ ಇತಿಹಾಸದ ಮಹತ್ವಪೂರ್ಣ ಕಥಾನಕವಾಗಿ ಹಾಗೂ ಸಮಾಲೋಚನಾತ್ಮಕ ದೃಷ್ಟಿಯಿಂದ ಉತ್ತಮ ಕೃತಿ ಎಂದು ಪರಿಗಣಿಸಲ್ಪಟ್ಟಿದೆ. ಈ ಕೃತಿಯ ಮೂಲಕ ಭೈರಪ್ಪನವರಿಗೆ ಮತ್ತಷ್ಟು ಪ್ರಸಿದ್ಧಿ ದೊರೆತು ಭೈರಪ್ಪನವರು ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸುವಂಥ ಸ್ಥಾನ ನೀಡಿತು. ಸ್ನೇಹಿತರೆ, ಎಸ್ ಎಲ್ ಭೈರಪ್ಪ ಎನ್ನುವ ಅಗ್ರಗಣ್ಯ ಕಾದಂಬರಿಕಾರರ ಬಗ್ಗೆ ಮಾತನಾಡಲು ಹಾಗೂ ಅವರ ಕೃತಿಗಳ ಅಂತರಾಳವನ್ನು ಅರಿಯಲು ಜನುಮ ಸಾಲದು. ತೊಂಬತ್ನಾಲ್ಕು ವರ್ಷಗಳ ಕಾಲ ಲೌಕಿಕವಾಗಿ ಜೀವಿಸಿ ಅಲೌಕಿಕವಾಗಿ ನಮ್ಮೊಡನಿರುವ ಭೈರಪ್ಪನವರನ್ನು ಸ್ಮರಿಸುತ್ತಾ ಈ ನುಡಿನಮನ ವಿಡಿಯೋಗೆ ಪೂರ್ಣ ವಿರಾಮ ಹೇಳುತ್ತೇವೆ. ನಮಸ್ಕಾರ.